ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ವಿಶೇಷವಾಗಿ ಆಕರ್ಷಣ ಎಂಬುದಾಗಿ, ಆಕರ್ಷಣೆ ಎಂಬತಕ್ಕಂಥದ್ದು ಮೋಹಿತನನ್ನಾಗಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ. ಎಲ್ಲಿಗೂ ಹೋಗ್ತೀವಿ, ಪ್ರಕೃತಿ ಸೌಂದರ್ಯ, ಬೆಟ್ಟ ಗುಡ್ಡ, ನದಿ, ಝರಿ ಬಹಳ ಮನಸ್ಸಿಗೆ ಮುದ ಕೊಡುತ್ತೆ, ಸಂತೋಷ ಕೊಡುತ್ತೆ. ಅದರಲ್ಲಿರ್ತಕ್ಕಂತಹ ಪ್ರಕೃತಿಯ ಸೌಂದರ್ಯಕ್ಕೆ ನಾವು ಮರಳಾಗ್ತೀವಿ. ಅದು ತನ್ನ ಸೌಂದರ್ಯದಿಂದ, ತನ್ನ ಗುಣಲಕ್ಷಣದಿಂದ, ತನ್ನ ಗುಣಧರ್ಮದಿಂದ ಆಕರ್ಷಿಸುತ್ತೆ. ಬೆಂಗಳೂರಲ್ಲಿರ್ತಾರೆ, ನದಿ, ಕೆರೆ, ಸಮುದ್ರ ಹುಡ್ಕೊಂಡು ಬೇರೆ ಬೇರೆ ಊರಿಗೂ ಹೋಗ್ತಾರೆ. ಅಲ್ಲಿ ಬರೀ ಏನೋ ಒಂದು ಸಂತೋಷ ಮಾಡಲಿಕ್ಕೋ ಅಥವಾ ಯಾವುದೋ ಪಾರ್ಟಿ ಮಾಡಲಿಕ್ಕೋ ತಿನ್ನಲಿಕ್ಕೋ ಕೊಡಲಿಕ್ಕೋ ಹೋಗೋದಲ್ಲ ಅದು. ಅದ್ರ ಜೊತೆಗೆ ಆ ಪ್ರಕೃತಿಯ ಸೊಬಗನ್ನು ಆಸ್ವಾದಿಸ್ತಾ ಅದ್ರ ಜೊತೆಗೆ ಕಾಲವನ್ನು ಕಳೆಯುವಂಥ ಒಂದು ವ್ಯವಸ್ಥೆ. ಮನುಷ್ಯ ನಾಗರಿಕತೆ ಎಂಬತಕ್ಕಂಥ ಅರ್ಥದಲ್ಲಿ ಎಲ್ಲೋ ಒಂದು ಕಡೆ ಪ್ರಕೃತಿಯಿಂದನೇ ದೂರ ಆಗ್ತಾ ಇದ್ದಾನೆ. ತನ್ನ ಜೊತೆಗಿದ್ದಂಥ ಪ್ರಕೃತಿಯನ್ನು ಮರ್ತಿದ್ದಾನೆ. ಆದರೆ ಅದೆಲ್ಲೋ ಒಂದು ಹಂತಕ್ಕೆ ಬಂದ ಮೇಲೆ ಪ್ರಕೃತಿ ಮೇಲೆ ಬಹಳ ಮೋಹಿತನಾಗಿ ಎಲ್ಲೆಲ್ಲೋ ಹುಡ್ಕೊಂಡು ಹೋಗ್ತಾ ಇರ್ತಾನೆ. ವಿಪರ್ಯಾಸ ಅಂತ ಹೇಳ್ಬೋದು. ಇರಲಿ, ಅಂಥ ಒಂದು ಅಭ್ಯಾಸನೂ ಕೂಡ ಅವಶ್ಯಕತೆ ಇದೆ ಈ ದಿನಮಾನಗಳಲ್ಲಿ, ಒಳ್ಳೆಯದು. ಅದು ತನ್ನ ಸೌಂದರ್ಯದಲ್ಲಿ ಆಕರ್ಷಣೆ ಮಾಡುತ್ತೆ. ಅದೇ ರೀತಿ ಒಂದು ವಸ್ತುನ ಮೇಲ್ಗಡೆ ಎಸೆದ್ರೆ ಚುಂಬಕದ ರೀತಿಯಲ್ಲಿ ಭೂಮಿ ಗುರುತ್ವಾಕರ್ಷಣೆ ಮಾಡುತ್ತೆ ಆ ವಸ್ತುವನ್ನು. ಒಬ್ಬ ವ್ಯಕ್ತಿ ಬಹಳ ಪ್ರತಿಭೆ ಇರುತ್ತೆ, ಒಳ್ಳೆ ಟ್ಯಾಲೆಂಟ್ ಪರ್ಸನ್ ಅಂಥೇಳಿ ಅವನು ಅವನ ಪ್ರತಿಭೆಯಿಂದ ಆಕರ್ಷಣೆ ಮಾಡ್ತಾನೆ. ಒಬ್ಬ ನಟನೋ ಮತ್ತೊಬ್ಬನೋ ತನ್ನ ಒಂದು ನಟನೆಯ ಮೂಲಕ ಅದು ಅವ್ರದ್ದೇ ಆದಂಥ ಒಂದು ಆಕರ್ಷಣಾ ತತ್ವದಲ್ಲಿ ಬಳಗವನ್ನು ಸೃಷ್ಟಿ ಮಾಡಿಕೊಂಡಿರ್ತಾನೆ. ಅದು ಕೂಡ ಅವನಲ್ಲಿರ್ತಕ್ಕಂತಹ ಪ್ರತಿಭೆನೇ. ಹಾಗೆ ವಿದ್ಯೆ, ಭೂಷಣ, ಮಾತುಗಾರಿಕೆ, ತನ್ನಲ್ಲಿರ್ತಕ್ಕಂಥ ಯಾವುದೋ ಒಂದು ಗುಣಧರ್ಮ, ಇದರಿಂದ ಆಕರ್ಷಣೆ ಅಂತಕ್ಕಂಥದ್ದು ಹೇಗೋ ಹುಟ್ಟೋದಲ್ಲ, ಅವನ ಸ್ವಭಾವತದಿಂದ ಅದು ಹುಟ್ಟುತ್ತೆ ಎಂಬುದು ಎಲ್ಲರಿಗೂ ಖಾತ್ರಿಯಾಗಿದೆ. ಕೆಲವೊಮ್ಮೆ ಏನಾಗುತ್ತೆ, ಎಷ್ಟೇ ಬುದ್ಧಿವಂತಿಕೆ ಇರ್ಬೋದು, ವಿಚಾರ ತಿಳಿದಿರ್ಬೋದು, ಸೌಂದರ್ಯ ಇರ್ಬೋದು, ಮನುಷ್ಯನನ್ನೇ ಹೇಳ್ತಾ ಇರೋದು ನಾನು, ಅವನಲ್ಲಿ ಪ್ರತಿಭೆ ಇರ್ಬೋದು, ಆದರೆ ಅದನ್ನು ಗುರುತಿಸೋರು ಇರೋದಿಲ್ಲ. ಹಾಗೆ ಆತನನ್ನು ಒಂದು ಒಳ್ಳೆ ರೀತಿಯಲ್ಲಿ ರೆಕಗ್ನೈಸ್ ಮಾಡುವಂಥ ಒಂದು ಶಕ್ತಿ ಇರೋದಿಲ್ಲ. ತಾನು ಮಾಡಿರ್ತಾನೆ ಕೆಲಸ ಸುಮ್ಮನೆ ಹೋಗಿರುತ್ತೆ. ನಾನು ಇಷ್ಟೆಲ್ಲ ಚಂದ ಮಾಡಿದ್ರು ಪಕ್ಕದಲ್ಲಿರೋನಿಗೆ ಪ್ರಮೋಷನ್ ಆಯಿತು ಎಂಬುದಾಗಿ ಕೊರಗ್ತಾ ಇರ್ತಾರೆ.
ಅದೇ ರೀತಿಯಾಗಿ ಎಲ್ಲ ಒಂದು ಇಷ್ಟಪಟ್ಟಿರ್ತಾನೆ, ದಾಂಪತ್ಯದಲ್ಲಾಗಿರ್ಬೋದು, ತಿರುಗು ನೋಡೋದಿಲ್ಲ. ಈ ರೀತಿಯಾದಂತಹ ಒಂದು ಮನಸ್ಥಿತಿ ಏನಿದೆ ಮಾನಸಿಕವಾಗಿ ಆತನನ್ನು ಕುಗ್ಗಿಸುತ್ತೆ. ಏನಕ್ಕೆ ಎಂಬುದಾಗಿ ಅವನು ಅವಲೋಕನ ಮಾಡೋದಿಲ್ಲ. ಆತನಲ್ಲಿ ನನ್ನ ಹಣೆ ಬರ ಸರಿಗಿಲ್ಲ ಎಂಬುದಾಗಿ ತಿಳ್ಕೊಂಡು ಸುಮ್ಮನಾಗಿರ್ತಾನೆ ಅಷ್ಟೆ. ಅಂದರೆ ಗುರುತಿಸುವಲ್ಲಿ ವಿಫಲ ಆದಾಗ, ಗೌರವ ಕೊಡದೇ ಇದ್ದಾಗ, ಸಾಂಗತ್ಯ, ಪ್ರೀತಿ, ಪ್ರೇಮದಂಥ ವಿಚಾರಗಳಲ್ಲಾಗಿರ್ಬೋದು, ಹಾಗೆ ಕೆಲಸ ಕಾರ್ಯದಲ್ಲಾಗಿರ್ಬೋದು, ಜನಮಾನಸಗಳ ಜೊತೆಗೆ ಓಡಾಡಿದಾಗ ನಿಮಗೆ ಸಿಗುವಂತಹ ಬೆಲೆ, ನೆಲೆ, ಭೂಷಣಗಳು ಸಿಗದೇ ಇದ್ದಾಗ ಖಿನ್ನತೆಗೆ ಹೋಗ್ತಾನೆ, ಬೇಸರ ಮಾಡ್ಕೊತಾನೆ, ಹಣೆ ಬರ ಅಂದ್ಕೊಂಡು ಸುಮ್ಮನಾಗ್ತಾನೆ. ಆದರೆ ಅವನಲ್ಲಿರ್ತಕ್ಕಂತಹ ಒಂದು ಮನಸ್ಥಿತಿಯಲ್ಲಿ ಮೂಲವಾಗಿ ಎಲ್ಲಿ ದೋಷ ಇದೆ ಅನ್ನೋದು ಹುಡುಕ್ಲಿಕ್ಕೆ ಅವನು ವಿಫಲ ಆಗ್ಬೋದು. ನೋಡಿ, ಕೆಲವೊಂದು ಬಾಧೆಗಳು ಬಾಧಸ್ಥರನ್ನಾಗಿ ಮಾಡುತ್ತೆ. ಗ್ರಹಗತಿಗಳ ಬಾಧೆ ಇರ್ಬೋದು, ಕೆಲವೊಂದು ರಾಹುಗ್ರಸ್ತವಾಗಿರ್ತಕ್ಕಂಥ ಲಕ್ಷಣಗಳಾಗಿರ್ಬೋದು. ಅದು ನೋಡ್ಲಿಕ್ಕೆ ಬಹಳ ಚೆನ್ನಾಗಿರ್ತಾರೆ, ಅದು ದೊಡ್ಡ ವಿಷಯ ಅಲ್ಲ. ಆಕರ್ಷಣೆ ಅನ್ನೋದು ಕಡಿಮೆ ಇರುತ್ತೆ. ಹಾಗೆ ಬೇರೆ ಬೇರೆ ರೀತಿಯಾದಂಥ ಸಮಸ್ಯೆ, ಕರ್ಮ ಬಾಧೆ, ಕ್ರಿಯಾಬಾಧೆ ಎಲ್ಲವೂ ಕೂಡ ವ್ಯಕ್ತಿಯ ಅಂತರಾಳದಲ್ಲಿ ಹಾಗೆ ಬಹಿರಂಗವಾಗಿ ಆತನ ಒಂದು ಆಕರ್ಷಣ ಬಲವನ್ನದನ್ನ ಕಳಪೆ ಮಾಡುತ್ತೆ. ಅವ್ನು ನೋಡ್ಲಿಕ್ಕೇನು ಭಾಳ ಚೆನ್ನಾಗಿರೋದಿಲ್ಲ, ಮಾತುಗಾರಿಕೆನೂ ಇರೋದಿಲ್ಲ, ಎಲ್ಲೋ ಒಬ್ಬ ರಾಜಕಾರಣಿ ಆಗಿರ್ತಾನೆ, ಯಾವುದೋ ಒಂದು ಸ್ಟೇಜ್ ಮೇಲೆ ಮಾತಾಡಿದ್ರೆ ಸಾವಿರ ಜನ ಕೇಳ್ತಾ ಇರ್ತಾರೆ, ನೀವು ನೋಡಿರ್ತಾರೆ ಅಂಥವ್ರನ್ನ. ಅವ್ನು ಕೆಲಸ ಮಾಡಿಲ್ಲ ಅಂದರೂ ಐದೈದು ಸಲ ಗೆದ್ದು ಬಂದಿರ್ತಾನೆ, ಇದು ಕೂಡ ನಾವು ನೋಡಿರ್ತೇವೆ ವಿಷಯ. ಅಲ್ಲಿ ಅವನಲ್ಲಿರ್ತಕ್ಕಂಥ ಬಲ ಅಂದರೆ ಆತನನ್ನು ಯಾವ ರೀತಿಯಲ್ಲಿ ನಾನು ಮತ ತಗೋಬೋದು ಎಂಬತಕ್ಕಂಥ ಪರಿಜ್ಞಾನ ಅವನಲ್ಲಿರುತ್ತೆ. ಅದೇ ರೀತಿಯಾಗಿ ನೀವು ನಿಮ್ಮನ್ನು ಯಾಕೆ ಆಕರ್ಷಿಸ್ತಾ ಇಲ್ಲ ಎಂಬುದಾಗಿ ನಿಮ್ಮನ್ನು ನೀವು ಪ್ರಶ್ನೆಯಾಗಿ ನೋಡಿ ಅದ್ರ ಬಗ್ಗೆ ಸ್ವಲ್ಪ ಸಂಶೋಧನೆ ಮಾಡಿದ್ರೆ ನಿಮಗೂ ಕೂಡ ತಿಳಿಬೋದು. ಆಯಿತು, ಸುತಾರಾಮ್ ಏನೇ ಮಾಡಿದ್ರು ಪರಿಸ್ಥಿತಿ ಸರಿಗಿಲ್ಲ, ವಿಚಾರ ನಡೀತಾ ಇಲ್ಲ, ಎಲ್ಲ ರೀತಿಯಾದಂತಹ ಒಂದು ಜನ ಮಾತು ಕೇಳ್ತಾ ಇಲ್ಲ, ಜನ ನನ್ನನ್ನು ಗೌರವಿಸ್ತಾ ಇಲ್ಲ, ಯಾರು ಆಕರ್ಷಣ ಒಂದು ಹಿಡಿತದಲ್ಲಿ ಸಿಗ್ತಾ ಇಲ್ಲ. ನಾವು ಒಂದು ಶುದ್ಧವಾಗಿರ್ತಕ್ಕಂಥ ಸರಳವಾಗಿರ್ತಕ್ಕಂಥ ತಂತ್ರನ ನಿಮ್ಗೆ ತಿಳಿಸ್ಕೊಡ್ತೀನಿ. ಈ ತಂತ್ರದ ಉಪಯುಕ್ತಕರವಾಗಿರ್ತಕ್ಕಂತಹ ತಿಲಕವನ್ನು ನೀವು ಪ್ರತಿನಿತ್ಯ ಧರಿಸ್ತಾ ಹೋಗಿ. ಅದು ಯಾವ ಆಕರ್ಷಣೆ ಆಗೋದಿಲ್ಲ, ಅದು ಯಾರು ನಿಮಗೆ ಗೌರವ ಕೊಡೋದಿಲ್ಲ, ಅದು ಯಾರು ನಿಮ್ಮ ಮಾತು ಕೇಳೋದಿಲ್ಲ, ಅಥವಾ ನಿಮ್ಮ ಪ್ರತಿಭೆ ಗುರುತಿಸೋದಿಲ್ಲ, ಎಲ್ಲ ರೀತಿಯಾದಂಥ ಸಾಂಗತ್ಯ ನಿಮಗೆ ದೊರೆಯೋದಿಲ್ಲ. ಅದನ್ನು ಕೂಡ ನೋಡ್ಬೋದಾಗಿದೆ. ಖಂಡಿತ ಈ ತಿಲಕದ ಧರಿಸೋದ್ರಿಂದ, ಹಣೆಗೆ ಹಚ್ಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಅದ್ಭುತವಾದದ್ದೇ ನಡೆಯುತ್ತೆ. ಹಾಗೆ ನಿಮ್ಮಲ್ಲಿ ಒಂದು ಕಳೆಯ ಸ್ಥಿತಿ ಉದ್ಭವ ಆಗುತ್ತೆ. ಕಳಾಹೀನ ಸ್ಥಿತಿಯಿಂದ ಕಳೆ ಒಂದು ಉದ್ಭವ ಆಗಿ ಒಳ್ಳೆ ರೀತಿಯಾದಂಥ ಲಕ್ಷಣಗಳು ಗೋಚರ ಆಗುತ್ತೆ. ಆ ರೀತಿಯಲ್ಲಿ ಆ ನಿಟ್ಟಿನಲ್ಲಿ ನಾವು ನೋಡ್ಬೋದಾಗಿದೆ.
ನೋಡಿ, ಈ ತಿಲಕವನ್ನು ಹೇಗೆ ತಯಾರಿ ಮಾಡಬಹುದು ಎಂಬುದಾಗಿ. ಮೊದಲನೇದಾಗಿ ಔದಂಬರ ಗಿಡದ ಎಲೆಯನ್ನು ತೆಗೆದುಕೊಳ್ಳಿ. ಔದಂಬರ ಗಿಡ ಸ್ವಲ್ಪ ಹುಡುಕಿ ಸಿಗುತ್ತೆ, ಕೇಳಿ ವಿಚಾರಿಸಿ. ಔದಂಬರ ಗಿಡದ ಎಲೆ, ಹಾಗೆ ಬೇವಿನ ಎಲೆ. ಬೇವು ನಿಮಗೆಲ್ಲ ಗೊತ್ತಿರ್ತದೆ, ಕಹಿ ಬೇವು, ಕಹಿ ಬೇವು ಅಥವಾ ಬೇವಿನ ಎಲೆ. ತುಳಸಿ ಎಲೆ ನಿಮ್ಮನೆ ಮುಂದೆ ಹಾಕಿರ್ತಾರೆ ತುಳಸಿ ಎಲೆ. ಇವೆಲ್ಲವನ್ನು ತಂದು ಚೆನ್ನಾಗಿ ಒಣಗಿಸಿದ ನಂತರ ಇದಕ್ಕೆ ದಹನ ಮಾಡಿಬಿಡಿ, ಅಂದರೆ ಸುಟ್ಟು ಹಾಕಿದ ಇದರ ಅವಶೇಷ ಇರ್ತದಲ್ಲ, ಕಪ್ಪು ಮಸಿ ಅಥವಾ ಏನಾದ್ರು ತಿಳ್ಕೊಳ್ಳಿ. ಅದರ ಜೊತೆಗೆ ಗೋರಂಜನ ಮತ್ತು ಕುಂಕುಮವನ್ನು ಸೇರಿಸಿ ದೇಶೀಯ ಹಸುವಿನ ಶುದ್ಧ ತುಪ್ಪದಲ್ಲಿ ಮಿಶ್ರಣ ಮಾಡಿ ತಾವು ಪ್ರತಿನಿತ್ಯ ಹಣೆಗೆ ಹಚ್ಕೊಳ್ತಾ ಹೋಗಿ. ಖಾಲಿ ಆಗ್ತಾ ಇದ್ದಂಗೆ ಮತ್ತೊಂದು ತಯಾರಿ ಮಾಡ್ಕೊಂಡು ಇದನ್ನು ಹಚ್ಕೊಳ್ಳಿ. ಸಹಜವಾಗಿ ಕುಂಕುಮ ಹಚ್ಕೊಳ್ಳೋದು ಕೆಲವರಲ್ಲಿ ಪದ್ಧತಿ ಇರುತ್ತೆ, ವಿಭೂತಿ ಹಚ್ಕೊಳ್ಳೋದಿರುತ್ತೆ. ಜೊತೆಗೆ ಇದೊಂದು ಸ್ವಲ್ಪ ಎಲ್ಲೊಂದು ಕಡೆ ಹಚ್ಕೊಂಡ್ರೆ ಹಣೆಗೆ ಖಂಡಿತ ನಿಮಗೆ ಪರಿವರ್ತನೆ ಆಗುತ್ತೆ. ಹೋಗಿದ್ದು ಬಂದಿದ್ದ ಜಾಗದಲ್ಲಿ ಗೌರವಾಧಾರಗಳು, ಪ್ರೀತಿ ಪಾತ್ರರ ಒಂದು ಮಾತುಗಳು, ಹಾಗೆ ಮನಸ್ಸಿಗೆ ಮುದ ನೀಡ್ತಕ್ಕಂಥ ಸನ್ನಿವೇಶಗಳು, ಹಾಗೆ ನೀವು ಕೂಡ ಬೆಳಿಲಿಕ್ಕೆ, ಉದ್ಧಾರ ಆಗಲಿಕ್ಕೆ ಜನ ಬೇಕೇ ಬೇಕಲ್ಲ. ಆ ಜನರ ಒಂದು ಸಹವಾಸ, ಸಾಂಗತ್ಯ ಒಳ್ಳೆಯ ಪರಿಸ್ಥಿತಿ ಪರಿಸರಕ್ಕೆ ತೆಗೆದುಕೊಂಡು ಹೋಗುತ್ತೆ. ಅಂತಹ ವಿಶೇಷವಾಗಿರ್ತಕ್ಕಂಥ ಆಕರ್ಷಣದ ತಿಲಕ ಬಹಳ ಸುಲಭ, ಅಂದರೆ ಸುಲಭವಾಗಿ ಮಾಡ್ಕೊಳ್ಬೋದಾದಂಥ ಒಂದು ವಿಧಾನವನ್ನು ನಾನು ನಿಮ್ಗೆ ತಿಳಿಸಿದ್ದೀನಿ. ಖಂಡಿತ ಮಾಡಿ, ಶುಭ ಫಲ ಪಡೀರಿ, ಒಳ್ಳೆಯದಾಗಲಿ. ನಾನು ನಿಮ್ಮ Giridhar Bhat. ನಮ್ಮ ಕಚೇರಿ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬಳಿ ಇದೆ. ತಾವು ಬರೋರು ಮೊದಲೇ ಕರೆ ಮಾಡಿ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ತಾವು ನೇರವಾಗಿ ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.